ಅದನ್ನು ಹನ್ನೆರಡು ಸಾವಿರ Transgenders ಅಂತೀರಲ್ಲ, ಅವರಿದ್ದರು ರಾಣಿವಾಸದಲ್ಲಿ. ಹನ್ನೆರಡು ಸಾವಿರ ಜನ, ಹನ್ನೆರಡು ಸಾವಿರ ಜನ ಟ್ರಾನ್ಸ್ಜೆಂಡರ್ಸು ಇವರ ರಾಣಿಯರನ್ನ ಕಾಯ್ತಾ ಇದ್ರು.
ಹ್ಮ್ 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 ಹ್ಮ್
ಈವನ್ ಕೃಷ್ಣದೇವರಾಯರ ಸಹ ನೇರವಾಗಿ ಹೋಗಂಗಿರಲಿಲ್ಲ, ಹೇಳಿ ಕಳಿಸ್ಬೇಕಿತ್ತು. ಇವತ್ತು ನಾನು ತಿರುಮಲಾಂಬನ್ ನೋಡಬೇಕು ಅಂತ ಈ ಟ್ರಾನ್ಸ್ಜೆಂಡರ್ ಕೈಲಿ ಅವ್ರು they are the bosses, ಅವ್ರು ಹೋಗಿ ಅವ್ರು ಹೇಳಬೇಕಿತ್ತು.
ಹ್ಮ್
ಆಗ ಅವರು ಕರ್ಕೊಂಬನ್ನಿ, ಇಲ್ಲ ಅವ್ರು ಬರಬೇಕಾದ್ರೂ ಅಷ್ಟು ಪವರ್ಫುಲ್ ಇದ್ದರು ಅವರು.
ಹ್ಮ್ ಹ್ಮ್
ಅವರಲ್ಲದೆ ಬೇರೆಯವರಿಗೆ ಪ್ರವೇಶ, ಅನ್ಯ ಗಂಡಸಿಗೆ ರಾಣಿವಾಸದ ಪರಿಸರದಲ್ಲಿ ಎಲ್ಲೂ ಪ್ರವೇಶವಿರಲಿಲ್ಲ.
ಹ್ಮ್ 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 ಹ್ಮ್
ಎಲ್ಲ ಇವ್ರುಗಳಿಂದನೇ ತುಂಬೋಗಿತ್ತು. ಅವರೇ ಪಲ್ಲಕ್ಕಿ ಹೊರೋರು, ಯುದ್ಧ ಮಾಡೋರು, ಅವರು ಅಡುಗೆ ಮಾಡೋರು, ಪ್ರತಿ ಒಂದೂ ಅವರೇ, ಎಲ್ಲ ಅವರೇ ನೋಡ್ಕೊಳ್ತಿದ್ರು.
ಹ್ಮ್
ಕೃಷ್ಣದೇವರಾಯರು ಹೋಗ್ಬೇಕಾದ್ರೂ ಅವ್ರ ನೆರಳಲ್ಲೇ ಹೋಗಬೇಕಿತ್ತು.
ಹ್ಮ್ ಹ್ಮ್ ಹ್ಮ್.
ನಾನು ಇವತ್ತು ತಿರುಮಲಾಂಬನ್ ನೋಡೋಕೆ ಹೋಗ್ತೀನಿ, ನಾನು ವೆಂಗಳಾಂಬನ್ ನೋಡೋಕೆ ಹೋಗ್ತೀನಿ, ನಾನು ಜಗನ್ಮೋಹಿನಿ ನೋಡೋಕೆ ಹೋಗ್ತೀನಿ, ನಾನು ಇನ್ಯಾರನ್ನೂ ನೋಡೋಕೆ ಹೋಗ್ತೀನಿ.